ಮಾತಾಡಬೇಕು ಅಂತ ಕರೆಸಿ ಏನು ಬಾಯಿ ಮುಚ್ಕೊಂಡು ನಿಂತ್ಕೊಂಡಿದೀಯಲ್ಲ, ಬೊಗಳು ಏನಂತ?
ಅಯ್ಯೋ ಅಶ್ವಿನಿ, ಯಾಕೆ ಸಿಟ್ಟಾಗಿಯಾ? ಯಾಕೆ ಹಂಗೆ ಮಾತಾಡ್ತಾ ಇದೀಯಾ? ಇಷ್ಟು ದಿನ ಆದಮೇಲೆ ನೀನು ನನ್ನ ನೋಡ್ತಾ ಇದೀಯಾ, ಖುಷಿ ಆಗ್ತಿಲ್ಲ ನಿಂಗೆ?
ಓ ವಾವ್, ಏ ತುಂಬ ಖುಷಿ ಆಗ್ತಿದೆ. ಆಯ್ತಾ, ಸಮಾಧಾನ ಆಯ್ತಾ? ನಿನ್ ಯೋಗ್ಯತೆಗೆ ಬೆಂಕಿ ಹಾಕ. ಖುಷಿ ಆಗ್ತಿದ್ಯಾ ಕೇಳ್ತಿದ್ಯಾ, ಖುಷಿ ಆಗ್ತಿದ್ಯಾ ಅಂತ? ಹಾ, ನಿನ್ನ ಮಕ ಮುಚ್ಚ. ಥು, ನೀನು ಒಬ್ಬ ಗಂಡ್ಸನೋ? ನಿಮ್ಮಂಥವ್ರಿಗೆಲ್ಲ ಮದುವೆ ಬೇಕಾ? ಥು.
ಅಶ್ವಿನಿ, ನಂಗೆ ಗೊತ್ತು ಕಣೆ ನನ್ನಿಂದ ತುಂಬ ತಪ್ಪಾಗಿದೆ ಅಂತ. ಚಿಕ್ಕ ತಪ್ಪಲ್ಲ ಅನ್ನೋದು ನನಗೀಗ ರಿಯಲೈಸ್ ಆಗಿದೆ. ಬಟ್ ಪ್ಲೀಸ್ ಕಣೆ ಅಶ್ವಿನಿ, ಸಿಟ್ಟು ಮಾಡ್ಕೋಬೇಡ. ನಾನು ನಿನ್ನ ಹತ್ರ ಕನ್ಫೆಸ್ ಮಾಡ್ಕೊಳಕ್ಕೆ ಬಂದಿದ್ದೀನಿ.
ನೀನು ಕನ್ಫೆಸ್ಸು ಬೇಡ, ಏನು ಬೇಡ, ತಿಕ್ಕ ಮುಚ್ಕೊಂಡು ಮನೆಗೆ ಹೋಗು. ಬಂದಿದ್ಯಾ ತಾನೇ, ಮುಚ್ಕೊಂಡು ರೈಟ್ ಹೇಳು.
ಏ ಅಶ್ವಿನಿ, ಯಾಕೆ ಈ ಥರ ಬೈತಿದೀಯಾ?
ಅಪ್ಪ ರಾಜ್ಕುಮಾರ, ನೀನು ಮಾಡಿರೋ ಗನಂದಾರಿ ಕೆಲಸಕ್ಕೆ ನಿಂಗೆ ಬೈದೆ ನಾನಿನ್ನೇನು ಪೂಜೆನ ಮಾಡಲಿ? ಕಾಚಡ ನನ್ನ ಮಗನೇ, ಥು, ನನ್ನ ಲೈಫ್ನ ಇಲ್ಲಿ ತನಕ ತಂದು ನಿಲ್ಲಿಸಿದಲ್ದೆ ನಿನ್ನ ನಾಟಕಗಳು. ಆ ನಾನು ಮೊನ್ನೆ ಬೇಕಂತ ಬಂದಿಲ್ಲ. ಲಾಯರ್ ನಿನಗೆ ನಾಯಿಗೆ ಉಗ್ದಂಗೆ ಉಗಿಲಿ ಅನ್ನೋ ಕಾರಣಕ್ಕೆ ನಿನಗೆ ಸಿಕ್ಕಿಲ್ಲ ನಾನು, ಆಯಿತಾ? ಇವಾಗ ಲಾಯರ್ ಹತ್ರ ಮಾತಾಡ್ತೀನಿ, ಗುರುವಾರ ಮೀಟ್ ಮಾಡೋಣ ಅವ್ರನ್ನ, ಸೈನ್ ಹಾಕೋಣ. ಇದೇನೋ ಸ್ವಲ್ಪ ಪ್ರೊಸೀಜರ್ ಇದೆಯಂತೆ, ಅದ್ಯಾರೋ ಜೂನಿಯರ್ ಲಾಯರ್ನೆಲ್ಲ ಮೀಟ್ ಮಾಡಬೇಕಂತೆ, ಆಮೇಲೆ ಅವರೇನೋ ಕೌನ್ಸ್ಲಿಂಗ್ ಎಲ್ಲ ಮಾಡ್ತಾರಂತೆ. ಏನು ಬೇಕಾದ್ರೂ ಮಾಡಲಿ, ಸೈನ್ ಹಾಕು, ರೈಟ್ ಹೇಳ್ತಾ ಇರು. ಏನೋ ನೀನೇನು ಬೊಗಳ್ದೆ ಅಲಿಮನಿ ಜಾಸ್ತಿ ಕೇಳ್ತೀಯ ಅದು ಇದು ಅಂತ ಅಲ್ಲ, ನಿನ್ನ ಹೆಣದ ಮೇಲೆ ನೀನೇ ಹೇರ್ಕೊ ಹೋಗು. ಅದೇನು ದುಡ್ಡು ದುಡ್ಡು ಅಂತ ಸಾಯ್ತೀಯಲ್ಲ, ನಿನ್ನ ಹೆಣದ ಮೇಲೆ ನೀನೇ ಹೇರ್ಕೊಂಡು ಸಾಯಿ. ಇಲ್ಲಾಂದ್ರೆ ಒಂದು ಕೆಲಸ ಮಾಡು, ನಿಮ್ಮಮ್ಮಗೆ ನಿನ್ನ ತಂಗಿಗೆ ಬಿಸಾಕು, ನನಗೇನು ಬೇಡ, ನೆಮ್ಮದಿ ಬೇಕಷ್ಟೆ.
ಹೌದು ಅಶ್ವಿನಿ, ತಪ್ಪಾಗಿದೆ. ನನಗೆಲ್ಲ ಆಮೇಲೆ ಅರ್ಥ ಆಯಿತು ಕಣೆ. ನನ್ನ ಫ್ರೆಂಡ್ಸ್ ಹತ್ರ ಮಾತಾಡಿದ ಮೇಲೆ ಪ್ರತಿಯೊಂದು ಅರ್ಥ ಆಯಿತು. ನನ್ನ ತಂಗಿ ಏನೋ ತಿಳುವಳಿಕೆ ಇಲ್ಲದೆ ಮಾಡಿದ್ಲು, ಹಾಗಂತ ನಾನು ಅವಳು ಮಾಡಿದ ಸರಿ ಅಂತ ಯಾವುದೇ ಕಾರಣಕ್ಕೂ ಹೇಳಲ್ಲ. ಅವಳು ಮಾಡಿದ ದುಡ್ಡು ತಪ್ಪೆ, ದುಡ್ಡು ತಪ್ಪಲ್ಲ, ಅಪರಾಧನೇ ಆಯಿತಾ. ಆದರೆ ನನಗೆ ಲೇಟಾಗಿ ರಿಯಲೈಸ್ ಆಯಿತು. ಬಟ್ ರಿಯಲೈಸ್ ಆಯ್ತಲ್ಲ ಅಶ್ವಿನಿ, ಅದಕ್ಕೆ ಒಂದು ಅವಕಾಶ ಕೊಡು. ಇನ್ಮೇಲೆ ಯಾವತ್ತೂ ಈ ಥರ ಆಗದೆ ಇರಂಗೆ ನಾನು ನೋಡ್ಕೊಳ್ತೀನಿ. ನಾವು ಮತ್ತೆ ಒಂದಾಗೋಣ ಅಶ್ವಿನಿ, ಪ್ಲೀಸ್ ಬಾ ನಮ್ಮ ಮನೆಗೆ, ಪ್ಲೀಸ್ ಅಶ್ವಿನಿ. ನಾನು ಮನೇಲೂ ಅಮ್ಮನ ಹತ್ರ ತಂಗಿ ಹತ್ರ ಮಾತಾಡ್ತೀನಿ. ನಿಂಗೆ ಅವರಿಬ್ಬರ ಹತ್ರ ಹೊಂದ್ಕೊಳಕ್ಕೆ ಆಗಲೇ ಇಲ್ಲ ಅಂದರೆ ಬೇಕಾದ್ರೆ ನಾವು ಇನ್ನೊಂದು ಮನೆ ಮಾಡೋಣ, ಸಪ್ರೇಟ್ ಮನೆ ಮಾಡೋಕ್ಕೂ ನಾನು ರೆಡಿ ಇದ್ದೀನಿ. ಆದರೆ ಪ್ಲೀಸ್ ಅಶ್ವಿನಿ, ನೀನು ಬರಲ್ಲ ಅಂತ ಮಾತ್ರ ಹೇಳಬೇಡ ಪ್ಲೀಸ್.
ಏನ ಮನೆಗೆ ಬಾ ಅಂತ ಕರಿತಿದೀಯಾ? ಇದ್ಯಾವ ಥರ ಹೊಸ ನಾಟಕ ಮಾರಾಯ?
ಹಾಂ, ನಂಗೆ ನಂಬಕ್ಕೆ ಆಗ್ತಿಲ್ಲ.
ನಾಟಕ ಅಲ್ಲ ಅಶ್ವಿನಿ, ರಿಯಲ್ ಇದು, ಸತ್ಯ ಕಣೆ. ನಾನು ತಪ್ಪಾಗಿದೆ ಹೌದು, ನಾನೇನಿಲ್ಲ ಅಂತ ಹೇಳಲ್ಲ. ಬದುಕಕ್ಕೆ ಒಂದು ಅವಕಾಶ ಕೊಡು, ಇದೊಂದು ದಾರಿ ಮಾಡಿಕೊಡು ಅಶ್ವಿನಿ, ಪ್ಲೀಸ್ ಅಶ್ವಿನಿ.
ಅಪ್ಪ ದೇವ್ರೆ, ಇದ್ಯಾವ ಥರ ನಾಟಕ ಅಂತ. ಇವೆಲ್ಲ ನಿನ್ನ ನಾಟಕಗಳು ಬೇಡ ಆಯಿತಾ? ಯಾಕೆ ನಿನಗೇನು ಚೈಲ್ಡ್ ಮ್ಯಾರೇಜಾ? ಇಷ್ಟು ದಿನ ಏನೂ ಗೊತ್ತಿರಲಿಲ್ಲ, ಇವಾಗ ನನಗೆಲ್ಲ ರಿಯಲೈಸ್ ಆಯಿತು ಅಂತ. ಇವೆಲ್ಲ ನಾಟಕಗಳು ಬೇಕಾಗಿಲ್ಲ. ಯಾರೋ ನಿನ್ನ ಫ್ರೆಂಡ್ಸ್ ಏನೋ ಬುದ್ಧಿ ಮಾತು ಹೇಳಿರಬೇಕು, ಹಂಗಾಗಿ ಹೌದು ಅನಿಸಿದೆ. ಮತ್ತು ನಾಳೆ ನಿನ್ನ ತಂಗಿ ಅದೇ ಮಾಡೋದು, ನಿಮ್ಮಮ್ಮ ಅದೇ ನಾಟಕ ಮಾಡೋದು, ನೀನು ಮೊದಲು ಅವ್ರು ಹೇಳ್ದಂಗೆ ಕುಣಿತೀಯ. ಬೇಡವೇ ಬೇಡ ಗುರು. ಮತ್ತೆ ನೀ ನಾನು ನಿನ್ನ ಮಾತುಗಳಿಗೆ ಮರಳಾಗಿ ಬಂದರೆ ನನಗೆ ಮತ್ತಷ್ಟೇ, ಎಲ್ಲರೂ ಮೆಟ್ ಮೆಟ್ಟಲ್ಲಿ ಹೊಡಿತಾರಷ್ಟೇ, ಏನೂ ಬೇಕಾಗಿಲ್ಲ. ನೋಡು, ನಾನಿವಾಗ ಫಿಕ್ಸ್ ಆಗಿದ್ದೀನಿ, ನಾನು ನಿನ್ನನ್ನು ಬಿಟ್ಟು ಜೀವನ ಮಾಡೋದು ಅಂತಲೇ ಫಿಕ್ಸ್ ಆಗಿದ್ದೀನಿ, ಅದನ್ನೇ ಥಿಂಕ್ ಮಾಡಿದ್ದೀನಿ. ಸೊ ನನಗೆ ಬೇರೆಯೇ ಪ್ಲ್ಯಾನ್ಸ್ ಇದೆ ನನ್ನ ಲೈಫ್ ಬಗ್ಗೆ. ಯಾವುದೇ ಕಾರಣಕ್ಕೂ ನಾನು ನಿನ್ನ ಹತ್ರ ಬರಲ್ಲ. ಇವೆಲ್ಲ ನಾಟಕಗಳು ಇವಾಗ ಹೊಸಾದು ಮಾಡಬೇಡ. ನಿನ್ನ ಕಾಲಿಗೆ ಬೀಳ್ತೀನಿ, ಬಂದು ಡೈವರ್ಸಿಗೆ ಸೈನ್ ಹಾಕ್ಕೊಡು. ನೀನು ಅಲಿಮನಿನೂ ಬೇಡ, ಏನೂ ಬೇಡ ಆಯಿತಾ, ದಯವಿಟ್ಟು. ಆದರೆ ಈಗ ಹೊಸ ಹೊಸ ನಾಟಕಗಳು ಖ್ಯಾತೆಗಳು ತೆಗಿಬೇಡ, ಹೇಳಿದ್ದೀನಿ ನೋಡು.
ಇಲ್ಲ ಅಶ್ವಿನಿ, ನೀನು ಟೈಮ್ ತಗೋ. ನಾನು ಅತ್ತೆ ಮಾವನ ಹತ್ರನೂ ಮಾತಾಡಿದ್ದೀನಿ, ಅವರೂ ಸರಿ ಆಗ ತಪ್ಪಾಗಿದೆ ಅಂದರು. ನಾನು ಅವ್ರಿಗೆ ಸಾರಿ ಕೇಳಿದ್ದೀನಿ. ಅದೇ ಅವ್ರು ಅನ್ನೋದು, ಆಯಿತು ಆಗ ತಪ್ಪಾಗತ್ತೆ, ಮನುಷ್ಯರ ಅಂದಮೇಲೆ ತಪ್ಪು ಮಾಡ್ತಾರೆ, ನೀವು ತಿದ್ಕೊಂಡು ಹೋಗಿ ಚೆನ್ನಾಗಿರಿ ಅಂತ ಅಂದರು. ನಾನಂತೂ ಯಾವುದೇ ಕಾರಣಕ್ಕೂ ನಿನ್ನನ್ನು ಬಿಡಲ್ಲ ಅಶ್ವಿನಿ, ನಂಗೆ ನೀನು ಬೇಕು. ಪ್ಲೀಸ್ ಅಶ್ವಿನಿ, ಸಾರಿ ಕಣೆ, ತಪ್ಪಾಗಿದೆ, ಕ್ಷಮಿಸು. ನಾನು ಡೈವೋರ್ಸ್ಗೆಲ್ಲ ಸೈನ್ ಹಾಕಲ್ಲ, ನಾನು ಬರೋದೇ ಇಲ್ಲ ಕೋರ್ಟಿಗೆ ನೋಡು.
ನಮ್ಮ ಅಪ್ಪ ಅಮ್ಮನ ಬೇಕಾದ ಹೇಳ್ತಾರೆ ಬಿಡೋ, ಅವ್ರ ಕತೆ ಬಿಡೋ, ಅವೆಲ್ಲ ಗೊತ್ತಿಲ್ಲ ನನಗೆ. ಮತ್ತು ಇಷ್ಟು ದಿನ ಹೇಳಿದೆ ಹ್ಞೂ ಬರ್ತೀನಿ ಸೈನ್ ಹಾಕ್ತೀನಿ ಅಂತ, ಇವಾಗೇನು ಹೊಸಾದು ನಾಟಕಗಳು ಅವೆಲ್ಲ ನಂಗೆ ಗೊತ್ತಿಲ್ಲ. ನೀನು ಬರಬೇಕು, ಸೈನ್ ಹಾಕಬೇಕು ಅಷ್ಟೇ. ಇಲ್ಲ ಅಂದರೆ ಮಗನೇ ಒಡ್ದಾಕ ಸಾಯಿಸ್ಬಿಡ್ತೀನಿ. ನೀನೆಲ್ಲರೂ ಡೈವರ್ಸಿಗೆ ಸೈನ್ ಹಾಕಕ್ಕೆ ಬಂದಿಲ್ಲ ಅಂದರೆ ನಿಜವಾಗ್ಲೂ ನಾನು ನೋಡ್ತಾ ಇರು, ಹೇಳಲ್ಲ, ಅದೇನು ಮಾಡಬೇಕೋ ಅದೇ ಮಾಡೋದು. ನಿನ್ನ ಕಂಬಿ ಹಿಂದೆ ಹೋಗಂಗೆ ಮಾಡ್ತೀನಿ. ಅದೆಲ್ಲ ಆಗಬಾರ್ದು ಅಂದರೆ ಮುಚ್ಕೊಂಡು ಸೈನ್ ಹಾಕು.
ಪ್ಲೀಸ್ ಕಣೆ ಅಶ್ವಿನಿ, ನಿನ್ನ ಕಾಲು ಇಟ್ಕೊತೀನಿ ಕಣೆ ಅಶ್ವಿನಿ, ಪ್ಲೀಸ್ ಕಣೆ.
ಡೌ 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 ದುನಿಯಾ ಕಣೋ, ರಂಗ ಒಬ್ಬನೇ ಸಾಚ ಕಣೋ. ನಿನ್ನ ನಾಟಕಕ್ಕೊಂದಿಷ್ಟು ಥು.
ಪ್ಲೀಸ್ ಕಣೆ ಅಶ್ವಿನಿ, ನೀನು ಟೈಮ್ ತಗೋ. ನಂಗೆ ಗೊತ್ತು ಅದು ಈಸಿ ಡಿಸಿಷನ್ ಅಲ್ಲ ಅಂತ. ಟೈಮ್ ತಗೋ, ಯೋಚನೆ ಮಾಡು. ಆದರೆ ಪ್ಲೀಸ್ ಕಣೆ ಅಶ್ವಿನಿ, ಬಿಟ್ಟು ಹೋಗೋದು ಬೇಡ ಕಣೆ.
ಇದನ್ನೇ ಮಾತಾಡೋಕೆ ಇಲ್ಲಿಗೆ ಬಂದಿದ್ದ ಅಂದರೆ ವೇಸ್ಟು, ನಿನ್ನ ಟೈಮ್ ವೇಸ್ಟು, ಎಲ್ಲದೂ ವೇಸ್ಟು. ಮುಚ್ಕೊಂಡು ಬಾ, ಸೈನ್ ಹಾಕು, ಹೋಗ್ತಾ ಇರು ಅಷ್ಟೇ, ತಲೆ ಕೆಡಿಸ್ಬೇಡ.